ನಮಸ್ಕಾರ ವೀಕ್ಷಕರೇ, ಕಳೆದ ಎರಡು ದಿನಗಳಿಂದ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದ ಅಭಿಮನ್ಯು ಮತ್ತು ಗಜಪಡೆ ಇದೀಗ ಕಾರ್ಯಾಚರಣೆಯನ್ನು ಪುನಃ ಮತ್ತೆ ಸ್ಟಾರ್ಟ್ ಮಾಡಿದೆ. ಹೌದು, ಇದೀಗ ಈಗಾಗಲೇ ಎಲ್ಲ ಪ್ಲ್ಯಾನಿಂಗ್ಗಳನ್ನು ಹಾಕಿಕೊಂಡು ಸಜ್ಜಾಗಿದ್ದಾರೆ. ಈಗ ನಾಲ್ಕನೇ ಕಾಡಾನೆ ಸೆರೆ ಹಿಡಿಯುವ ಜಾಗ ಯಾವುದಪ್ಪ ಅಂದರೆ ಸಕಲೇಶಪುರ ತಾಲೂಕಿನ ಮೆಣಸಿನಮಕ್ಕಿ ಎಂಬ ಗ್ರಾಮದಲ್ಲಿ ಈಗ ಆಲ್ರೆಡಿ ಕಾಡಾನೆ ಆಪರೇಷನ್ ಕಾರ್ಯಾಚರಣೆ ನಡೀತಾ ಇದೆ. ಈಗಾಗಲೇ ಎಲ್ಲ ಅಲ್ಲಿ ಸುತ್ತಮುತ್ತಲಿನ ಜನರಿಗೆ ಎಚ್ಚರಿಕೆಯನ್ನು ಅರಣ್ಯ ಇಲಾಖೆಯವರು ಕೊಟ್ಟಿದ್ದು ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈಗ ಯಾವ ಕಾಡಾನೆಯನ್ನು ಸೆರೆ ಹಿಡಿಯಲು ಸಜ್ಜಾಗಿದ್ದಾರೆ ಅಂತ ಖಚಿತವಾಗಿ ಮಾಹಿತಿ ಇಲ್ಲ. ಕರಡಿ, ವಿಕ್ರಾಂತ, ಸೀಗೆ ಅಥವಾ ಅರ್ಜುನನ್ನು ಪಳಗಿಸಿದ ಒಂಟಿ ಸಲಗಾನ ಅಥವಾ ಯಾವುದಾದರೂ ಒಂದು ಸಣ್ಣ ಕಾಡೆಯನ್ನು ಕಾಡಾನೆಯನ್ನು ಹಿಡಿತಾರ ಎಂದು ಕಾದು ನೋಡಬೇಕಾಗಿದೆ. ಇನ್ನೇನು ಕೊನೆ ಕ್ಷಣಗಳಲ್ಲಿ ಮಾಹಿತಿ ಹೊರಬೀಳುತ್ತೆ, ಅಲ್ಲಿ ತನಕ ವೇಟ್ ಮಾಡಬೇಕಷ್ಟೇ. ಈ ಕ್ಷಣದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನಿತರೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Fly so high, I'm hypnotized.